ನಮಸ್ಕಾರ ಕರ್ನಾಟಕ, ಹೆಂಗದಿರಿ ಎಲ್ಲರೂ? ಎಲ್ಲರೂ ಆರಾಮದಿರೇನ್ರಿ? ಬರ್ರಿ ಹಂಗಿದ್ರೆ ಇವತ್ತು ನಾನು ನಿಮಗೆ ಎಗ್ ಮಸಾಲಾನ ಹೆಂಗೆ ಮಾಡೋದು ಅಂತ ತೋರಿಸ್ತೀನಿ. ಮಾಡೋದು ತುಂಬ ಸುಲಭ ರೀ, ತುಂಬ ಅಂದರೆ ತುಂಬ ಮಸ್ತಾಗಿ ಇರ್ತೈತೆ ನೋಡ್ರಿ. ಈ ಎಗ್ ಮಸಾಲ ಮಾಡೋದಕ್ಕೆ ಏನೇನು ಬೇಕು ಅಂತ ನೋಡ್ಕೊಂಡು ಬರ್ರಿ. ನೋಡಿರಿ, ಮೊದಲಿಗೆ ನಾನಿಲ್ಲಿ ಒಂದು 5 ಎಗ್ಗನ್ನು ಕುದಿಸಿ ಸಿಪ್ಪೆನ ಸುಲಿದು ಇಟ್ಕೊಂಡಿನಿ ನೋಡ್ರಿ. ಒಂದು 2ರಿಂದ 3 ಈರುಳ್ಳಿನ ಉದ್ದುದ್ದಕ್ಕೆ ಸೀಳಿಟ್ಕೊಂಡೀನಿ ರೀ. ಒಂದು 2 ಟೊಮೆಟೊನ ತೊಗೊಂಡೀನಿ ರೀ. ಒಂದು 4ರಿಂದ 5 ಹಸಿಮೆಣ್ಸಿನ್ಕಾಯಿನ ಉದ್ದಕ್ಕೆ ಸೀಳಿ ಇಟ್ಕೊಂಡೀನಿ ನೋಡಿರಿ. ಸ್ವಲ್ಪ ಕೊಬ್ಬರಿನ ಕೂಡ ತೊಗೊಂಡೀನಿ ರೀ. ನೋಡಿರಿ, ಅಚ್ಚ ಖಾರದ ಪುಡಿ, ಧನಿಯಾ, ಗರಂ ಮಸಾಲ, ಸ್ವಲ್ಪ ಕಾಳುಮೆಣಸಿನ ಪುಡಿ, ಸ್ವಲ್ಪ ಕೊತ್ತಂಬರಿ ಮತ್ತು ಸ್ವಲ್ಪ ಕರಿಬೇವು, ಒಂದು 10 ಎಸಳು ಬೆಳ್ಳುಳ್ಳಿ, 1 ಇಂಚಷ್ಟು ಶುಂಠಿ, ರುಚಿಗೆ ತಕ್ಕಷ್ಟು ಉಪ್ಪು, ಒಗ್ಗರಣೆಗೆ ಬೇಕಾಗುವಷ್ಟು ಎಣ್ಣೆ. ಇಷ್ಟಿದ್ರೆ ಸಾಕು ನೋಡ್ರಿ. ನೋಡಿರಿ, ಮೊದಲಿಗೆ ನಾನಿಲ್ಲಿ ಒಂದು ಕಡಾಯಿನ ಕಾಯಕ್ಕಿಟ್ಟೇನಿ ರೀ. ಕಡಾಯಿ ಸ್ವಲ್ಪ ಕಾದ್ಮೇಲೆ ಅದಕ್ಕೆ ಒಂದು 2ರಿಂದ 3 ಟೇಬಲ್ ಸ್ಪೂನ್ ಆಗೋಷ್ಟು ಎಣ್ಣೆನ ಹಾಕೊಳ್ತೀನಿ ನೋಡ್ರಿ. ನೋಡಿರಿ, ಈಗ ಎಣ್ಣೆ ಚೆನ್ನಾಗಿ ಕಾದ್ಮೇಲೆ ಈ ಎಗ್ ಏನು ಕುದಿಸ್ಕೊಂಡಿದ್ದು ನೋಡ್ರಿ, ಅವಕ್ಕೆ ಸ್ವಲ್ಪ ಗೀಚ್ ಹಾಕಿ ಬೇಯಿಸ್ಕೊತೀನಿ ನೋಡ್ರಿ. ಗೀಚ್ ಅಂದರೆ ಒಂದು ಸ್ವಲ್ಪ ಚಾಕುವಿನಿಂದ ಈ ಥರ ಕುಯ್ಬೇಕ್ರಿ, ಅವು ಮೇಲಿನ ಇದನ್ನಷ್ಟೇ ಈ ಥರ ಕೂದು ಇದನ್ನು ಹಾಕ್ಕೊಂಡಿನಿ ನೋಡ್ರಿ. ಈಗ ಈ ತೊಗೊಂಡು ನೋಡ್ರಿ, ಈ ಎಲ್ಲ ಮಸಾಲೆಗಳಲ್ಲಿ ಒಂದೊಂದು ಚಿಟಿಕೆಯಷ್ಟು ನಾನು ಮಸಾಲೆ ಪೌಡ್ರ್ಗಳನ್ನು ಹಾಕೊಳ್ತಾ ಇದ್ದೀನಿ ನೋಡಿ. ನೋಡ್ರಿ, ಈ ಥರ ಎಗ್ಗಿಗೆ ಕುಯ್ದು ಈ ಮಸಾಲೆಗಳನ್ನು ಹಾಕೊಳ್ಳೋದ್ರಿಂದ ಎಲ್ಲ ಮಸಾಲೆ ಪದಾರ್ಥಗಳು ಎಗ್ಗೊಳಗೆ ಮಸ್ತಂಗೆ ಸೇರ್ಕೋತಾವ್ರಿ. ಆವಾಗ ಎಗ್ ಮಸ್ತ್ ಹತ್ತತ್ ನೋಡ್ರಿ. ಈಗ 1 ಟೀ ಸ್ಪೂನ್ ಆಗೋಷ್ಟು ನಾನು ಅರಿಶಿನ ಪುಡಿನ ಹಾಕ್ಕೊಂಡೀನಿ ರೀ. ಅರಿಶಿನ ಪುಡಿನೂ ಮಸ್ತಂಗೆ ಕಲರ್ ಬರಲಿ ಅಂತ ಹಾಕ್ಕೊಂಡೆ ನೋಡ್ರಿ. ಈಗ ಈ ಎಗ್ಗೆಲ್ಲ ಚೆನ್ನಾಗಿ ಫ್ರೈ ಮಾಡ್ಕೊಂಡ್ಮೇಲೆ ಒಂದು ಪ್ಲೇಟಿಗೆ ತಕ್ಕೊಂಡೀನಿ ನೋಡ್ರಿ. ಈಗ ಇದೇ ಕಡಾಯಿಗೆ ಮತ್ತೆ ಒಂದು 2ರಿಂದ 4 ಟೇಬಲ್ ಸ್ಪೂನ್ ಆಗೋಷ್ಟು ಎಣ್ಣೆನ ಹಾಕೊಳ್ತಾ ಇದ್ದೀನಿ ನೋಡಿ. ಎಣ್ಣೆ ಚೆನ್ನಾಗಿ ಕಾದ್ಮೇಲೆ ಈ ಕಟ್ ಮಾಡಿರೋ ಈರುಳ್ಳಿನ ಹಾಕ್ಕೊಳ್ತೀನಿ ನೋಡ್ರಿ. ಈರುಳ್ಳಿನ ಒಂದು ಸ್ವಲ್ಪ ಬೇಯಿಸ್ಕೋಬೇಕ್ರಿ. ನೋಡ್ರಿ, ಈ ಥರ ಇದನ್ನು ಮೆತ್ತಗಾಗೋ ತನಕ ಬೇಯಿಸ್ಕೋಬೇಕಾಗ್ತೈತ್ರಿ. ಈಗ ನಾನು ಇದಕ್ಕೆ ಟೊಮೆಟೊ, ಹಸಿಮೆಣ್ಸಿನ್ಕಾಯಿ, ಕೊಬ್ಬರಿನ ಹಾಕ್ಕೊಳ್ತೀನಿ ನೋಡ್ರಿ. ನೋಡ್ರಿ, ಇದನ್ನು ಮತ್ತು ಒಂದು 10 ಎಸಳು ಬೆಳ್ಳುಳ್ಳಿ, ಶುಂಠಿನೂ ಕೂಡ ಹಾಕ್ಕೊಳ್ತೀನಿ ನೋಡ್ರಿ. ಈಗ ಚೆಂದಂಗೆ ಫ್ರೈ ಮಾಡ್ಕೊಳ್ತೀನಿ ರೀ. ಇದಕ್ಕೇ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕ್ಕೊಳ್ತೀನಿ ನೋಡ್ರಿ. ಈಗ ಇದು ಪೂರ್ತಿ ಚೆಂದಂಗೆ ಮೆತ್ತಗಾಗ್ಬೇಕ್ರಿ, ಟೊಮೆಟೊ ಈರುಳ್ಳಿ ಎಲ್ಲ ಅಷ್ಟೋ ತನಕ ನಾವು ಇದನ್ನು ಬೇಯಿಸ್ಕೋಬೇಕಾಗ್ತೈತ್ರಿ. ನೋಡ್ರಿ, ಈ ಥರ ಆಗ್ಬೇಕು ನೋಡ್ರಿ. ಈಗ ನಾನು ಸ್ಟವ್ನ ಆಫ್ ಮಾಡಿ ಇದನ್ನು ಆರೋದಕ್ಕೆ ಬಿಡ್ತೀನಿ ರೀ. ಪೂರ್ತಿ ತಣ್ಣಗಾಗ್ಬೇಕ್ರಿ. ಪೂರ್ತಿ ತಣ್ಣಗಾದ್ಮೇಲೆ ನಾನಿಲ್ಲಿ ಒಂದು ಮಿಕ್ಸಿ ಜಾರ್ಗೆ ಇದನ್ನು ಹಾಕೊಳ್ತಾ ಇದ್ದೀನಿ ನೋಡ್ರಿ.
ನೋಡಿರಿ, ಈ ಥರ ಪೂರ್ತಿ ತಣ್ಣಗಾದ್ಮೇಲೆ ಹಾಕೋಬೇಕ್ರಿ, ಇಲ್ಲ ಅಂದರೆ ಜಾರು ಕೆಟ್ಟೋಗ್ಬಿಡ್ತಾವೆ ನೋಡ್ರಿ. ಈಗ ಇದಕ್ಕೆ ಕೊತ್ತಂಬರಿನೂ ಹಾಕ್ಕೊಳ್ತೀನಿ ನೋಡ್ರಿ, ಮತ್ತು ಕರಿಬೇವನ್ನು ಕೂಡ ಹಾಕ್ಕೊಳ್ತೀನಿ ರೀ. ಈಗ ಇದನ್ನು ಸ್ವಲ್ಪ ರುಬ್ಕೊಂಡು ಬರ್ತೀನಿ ರೀ. ನೋಡಿರಿ, ಈ ಥರ ರುಬ್ಬಿದ ಮೇಲೆ ಇದಕ್ಕೆ ಒಂದು ಟೀ ಗ್ಲಾಸ್ ಆಗಷ್ಟು ನೀರನ್ನು ಹಾಕಿ ಮತ್ತೆ ಸಣ್ಣದಾಗೋ ತನಕ ಇದನ್ನು ರುಬ್ಕೊಂಡು ಬರ್ತೀನಿ ನೋಡ್ರಿ. ನೋಡಿರಿ, ಈ ಥರ ಆಗ್ಬೇಕು ನೋಡ್ರಿ. ಈಗ ಮಸ್ತಂಗೆ ಮಸಾಲೆ ರೆಡಿ ಆಯ್ತು ನೋಡ್ರಿ. ಈಗ ಮತ್ತೆ ಅದೇ ಕಡಾಯಿನ ನಾನಿಲ್ಲಿ ಕಾಯೋದಕ್ಕೆ ಇಟ್ಟೀನಿ ರೀ. ಅದಕ್ಕೆ ಈ ರುಬ್ಬಿರೋ ಮಸಾಲೆನ ಹಾಕ್ಕೊಳ್ತೀನಿ ನೋಡ್ರಿ. ಈ ಮಿಕ್ಸಿ ಜಾರ್ಗೆ ಒಂದು ಸ್ವಲ್ಪ ನೀರನ್ನ ಹಾಕಿ ಹಾಕ್ಕೊಳ್ತಾ ಇದ್ದೀನಿ ನೋಡ್ರಿ. ನೋಡ್ರಿ, ನೀರು ಎಷ್ಟು ಬೇಕಂತ ನೋಡ್ಕೊಂಡು ಹಾಕ್ಕೊಳ್ರಿ. ಭಾಳ ಗಟ್ಟಿ ಇದ್ದರೆ ಚೆನ್ನಾಗಿರೋದಿಲ್ಲ, ಭಾಳ ತಿಳಿನೂ ಆಗಬಾರ್ದು, ಈ ಥರ ಇರ್ಬೇಕು ನೋಡ್ರಿ. ಇದನ್ನು ಇವಾಗ ಒಂದು 5 ನಿಮಿಷ ಕುದಿಯೋದಕ್ಕೆ ಬಿಡ್ತೀನಿ ರೀ. ನೋಡಿರಿ, ಚಂದಂಗೆ ಕುದಿಬೇಕ್ರಿ ಇದು. ಕುದೀತಿರ್ಬೇಕಾದ್ರೆ ಇದಕ್ಕೆ ನಾನು ಈ ತೊಗೊಂಡಿರೋ ಎಲ್ಲ ಮಸಾಲೆ ಪದಾರ್ಥಗಳನ್ನು ಹಾಕ್ಕೊಳ್ತಾ ಇದ್ದೀನಿ ನೋಡ್ರಿ. ಈಗ ಎಲ್ಲ ಮಸಾಲೆನೂ ಚಂದಂಗೆ ಮಿಕ್ಸ್ ಮಾಡಿ ಇದನ್ನು ಮತ್ತೆ ಸ್ವಲ್ಪ ಕುದಿಯೋದಕ್ಕೆ ಬಿಡ್ತೀನಿ ರೀ. ನೋಡಿರಿ, ಈಗ ಚಂದಂಗೆ ಕುದಿಯಾಕತ್ತೈತಿ. ಕುದಿಯುವಾಗ ಈ ಎಗ್ಗನ್ನು ಹಾಕ್ಕೊಳ್ತೀನಿ ನೋಡ್ರಿ. ನೋಡ್ರಿ, ಎಷ್ಟು ಚಂದಂಗೆ ಎಗ್ ಮಸಾಲ ರೆಡಿ ಆಗೈತ್ರಿ. ಈಗ ಮನ್ಯಾಗ ಇದ್ರೆ ಈ ಕಸೂರಿ ಮೇಥಿನ ಸ್ವಲ್ಪ ಉದುರ್ಸ್ಕೊಂಡ್ಬಿಡ್ರಿ, ಇದ್ರೆ ಹಾಕೋರಿ, ಇಲ್ಲ ಅಂದರೆ ಪರವಾಗಿಲ್ಲ. ಈಗ ಮಸ್ತಾಗಿ ಒಂದು ಎಗ್ ಮಸಾಲ ರೆಡಿ ಐತ್ರಿ. ನೀವು ಈ ಥರ ಒಂದು ಎಗ್ ಮಸಾಲಾನ ಟ್ರೈ ಮಾಡಿ ನೋಡ್ರಿ. ಇದನ್ನು ಖಡಕ್ ರೊಟ್ಟಿ ಜೊತೆ ತಿಂದು ನೋಡ್ರಿ, ಮಸ್ತಾಗಿರ್ತೈತಿ. ಖಡಕ್ ರೊಟ್ಟಿ ಇಷ್ಟ ಇಲ್ಲ ಅನ್ನೋರು ಚಪಾತಿ, ನಾನು, ರೈಸು ಎಲ್ಲದ್ರ ಜೊತೆ ತಿನ್ಬೋದು. ತುಂಬ ಅಂದರೆ ತುಂಬ ಚೆನ್ನಾಗಿರ್ತೈತ್ರಿ. ನೀವು ಒಂದು ಸತಿ ಇದನ್ನು ಟ್ರೈ ಮಾಡಿ ನೋಡ್ರಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಈ ವಿಡಿಯೋಕ್ಕೊಂದು ಲೈಕ್ ಮಾಡಿಬಿಡ್ರಿ, ಮತ್ತು ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡಾಕತ್ತಿದ್ರಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡ್ರಿ.